ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಿದ್ಯಾರ್ಥಿಗಳೇ, ಯಾರೆಲ್ಲ ಡಿಸೆಂಬರ್ನಲ್ಲಿ ನಡೆಯುವಂತಹ ನವೋದಯ ಪರೀಕ್ಷೆಗೆ ಸಿದ್ಧರಾಗ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಒಂದು ಅಪಾರ್ಚುನಿಟಿ ಏನಪ್ಪಾ ಅಂದ್ರೆ, ನೋಡಿ ವಿದ್ಯಾರ್ಥಿಗಳೇ, ನವೋದಯ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ, ಅಂದ್ರೆ ನವೋದಯ ಪರೀಕ್ಷೆಯಲ್ಲಿ ಮ್ಯಾಥ್ಸ್ಗೆ ಕೇಳಬಹುದಾದಂತಹ ಗಣಿತಕ್ಕೆ ಸಂಬಂಧಪಟ್ಟಂತಹ 20 ಪ್ರಶ್ನೆಗಳಿರ್ತವು. ಯಾರೆಲ್ಲ ಈ 20 ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕು ಅನ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ, ನಾವು Navachetana Navodaya academy YouTube ಒಂದು ಚಾನಲ್ ಇದೆ, ಆ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡುವುದರ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೆ ನೀವು ಕೂಡ ಹೆಲ್ಪ್ ಮಾಡ್ರಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಇವತ್ತು ನಾನು ಒಂದು ಕಾನ್ಸೆಪ್ಟಿನ ಜೊತೆಗೆ ಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದ್ರೆ ನೋಡ್ರಿ, Smallest and greatest number, ಕನ್ನಡದಲ್ಲಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆ ಅಂತ ಕರಿತೀವಿ, ಹೌದಾ? ಈ ರೀತಿಯಾದಂತಹ ಪ್ರಾಬ್ಲಮ್ಗಳೇನಂದ್ರೆ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ. ಹಾಗಾಗಿ ಏನಂದ್ರೆ ಈ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಬಹುದು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳೇ ನೋಡಿ, ಈ 20 ಲೆಕ್ಕದಲ್ಲಿ ಈ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಯಲ್ಲಿ ಒಂದು ಕ್ವಶನ್ ಬಂದೇ ಬರುತ್ತದೆ. ಆ ಕ್ವಶನ್ಗೆ ನೀವು ಉತ್ತರವನ್ನ ನೀಡಲೇಬೇಕು, ಹೌದಾ? ಇಷ್ಟೇ ನೀವು ಅರ್ಥ ಮಾಡ್ಕೊಂಡಿದ್ದ ಅಂತಂದ್ರೆ 20 ಕ್ವಶನ್ ಅಲ್ಲಿ ಒಂದು ಮಾರ್ಕ್ಸ್ ನಿಮಗೆ ಬಂದ್ಬಿಡುತ್ತೆ, ಹೌದಾ? ಹಾಗಾಗಿ ಏನಂದ್ರೆ ಈ ಕಾನ್ಸೆಪ್ಟ್ ಅನ್ನ ಪೂರ್ತಿಯಾಗಿ ನೀವು ಅರ್ಥ ಮಾಡ್ಕೋಬೇಕು, ಹೌದಾ? ಇದರಲ್ಲಿ ಒಂದಿಷ್ಟು ಟ್ರಿಕ್ಸ್ ಇರ್ತವೆ. ಆ ಟ್ರಿಕ್ಸ್ ಗಳನ್ನ, ಆ ಮೆಥಡ್ ಗಳನ್ನ ನೀವು ಯೂಸ್ ಮಾಡಿದ್ದೆ ಅಂತಂದ್ರೆ ಒಂದು ಮಾರ್ಕ್ಸ್ 20 ಕ್ವಶನ್ ಅಲ್ಲಿ ಒಂದು ಮಾರ್ಕ್ಸ್ ಪರೀಕ್ಷೆಯಲ್ಲಿ ಫಿಕ್ಸ್, ಹೌದಾ? 20ಕ್ಕೂ 20 ಅಂಕಗಳು, 20ಕ್ಕೂ 20 ಪ್ರಶ್ನೆಗಳನ್ನು ನೀವು ಬಿಡಿಸಲೇಬೇಕು, ಅಂದಾಗ ಮಾತ್ರ ನವೋದಯ ಪಾಸ್ ಆಗ್ತೀವಿ. ಹಾಗಾಗಿ ಏನಂದ್ರೆ 20 ಪ್ರಶ್ನೆಗೂ ಏನಂತಂದ್ರೆ ನಾವು ಉತ್ತರವನ್ನು ಹೇಗೆ ಕೊಡಬೇಕು ಅನ್ನೋದನ್ನ ನಾವು ಹೇಳ್ತಾ ಹೋಗ್ತೀನಿ, ಓಕೆನಾ? ನೋಡ್ರಿ, ಈಗ ಒಂದು ಪ್ರಶ್ನೆ ಇದೆ ಇಲ್ಲಿ ನೋಡ್ರಿ. 4, 0 ಮತ್ತು 9 ಅಂಕಿಗಳಿಂದ ರಚಿಸಬಹುದಾದ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಇದೆ, ಹೌದಾ? ನೋಡ್ರಿ, ಈಗ ಸ್ಮಾಲೆಸ್ಟ್, ಓಕೆನಾ? ಸ್ಮಾಲೆಸ್ಟ್, ಹೌದಾ? ಯಾರು ಇಂಗ್ಲಿಷ್ ಮೀಡಿಯಂ ಅದಿರಿ, ಕನ್ನಡ ಮೀಡಿಯಂ ಅದಿರಿ, ಎಲ್ಲರಿಗೂ ಕೂಡ ಏನಂದ್ರೆ ಕ್ವಶನ್ ಅರ್ಥ ಆಗ್ಬೇಕು, ಓಕೆನಾ? Smallest and greatest, ಹೌದಾ? ಗ್ರೇಟೆಸ್ಟ್ ನಂಬರ್ ಅಂತ ಕರಿತೀವಿ. ನೋಡ್ರಿ, ಈಗ ಗ್ರೇಟೆಸ್ಟ್ ನಂಬರ್ ಅನ್ನ ಫಸ್ಟ್ ಮಾಡೋಣ. ನೋಡ್ರಿ, ಗ್ರೇಟೆಸ್ಟ್ ಅಂತಂದ್ರೆ ನೋಡ್ರಿ, ದೊಡ್ಡ ಸಂಖ್ಯೆಯಿಂದ ನಾವ್ ಏನ್ ಮಾಡ್ತೀವಿ, ಇಳಿಕೆ ಕ್ರಮದಲ್ಲಿ ಬರ್ಕೊಳ್ತಾ ಹೋಗ್ತೀವಿ. ನೋಡ್ರಿ, 9 ಆದ್ಮೇಲೆ ಅದಕ್ಕಿಂತ ಚಿಕ್ಕದ ಯಾವ್ದು? 4. ಅದಕ್ಕಿಂತ ಚಿಕ್ಕದ ಯಾವ್ದು? 0. ಅಂದ್ರೆ 940 ಏನಪ್ಪಾ ಅಂತಂದ್ರೆ 3 ಅಂಕಿಯ, ಅಂದ್ರೆ 9 ಎಷ್ಟು 0 4 0 9 ಯೂಸ್ ಮಾಡಿ ಬರೆಯಬಹುದಾದಂತಹ ದೊಡ್ಡ ಸಂಖ್ಯೆ ಯಾವ್ದಪ್ಪ ಅಂದ್ರೆ 940. ನೋಡಿ, ಈಗ ಚಿಕ್ಕ ಸಂಖ್ಯೆಯನ್ನು ಬರಿಬೋದಾ? ನೋಡ್ರಿ, ಫಸ್ಟ್ ಯಾವ್ದಿದೆ ಇದು? ಉಲ್ಟಾ ಬರೆಯೋದು ಅಂದ್ರೆ ಏರಿಕೆ ಕ್ರಮದಲ್ಲಿ ಬರೆಯೋದು. ನೋಡ್ರಿ, 0, ಹೌದಾ?
ಅದಕ್ಕಿಂತ ಸ್ವಲ್ಪ ದೊಡ್ಡದು 4, ಅದಕ್ಕಿಂತ ಸ್ವಲ್ಪ ದೊಡ್ಡದು 9. ನೋಡಿ, ಇದು ಚಿಕ್ಕ ಸಂಖ್ಯೆ ಅಂತ ಕರಿತೀರಿ, ಅಲ್ಲ, ಇದು ಚಿಕ್ಕ ಸಂಖ್ಯೆ ಅಲ್ಲ. ಅಂದ್ರೆ ಇಲ್ಲಿ ಎಷ್ಟು ಅಂಕಿ ಕೊಟ್ಟಾನ? 3 ಅಂಕಿ ಕೊಟ್ಟಾನ. 3 ಅಂಕಿಗಳಿಂದ ರಚಿಸಬಹುದಾದಂತಹ ಚಿಕ್ಕ ಸಂಖ್ಯೆ ಅಂತ ಹೇಳಿದಾಗ ನಾವು 0ಯನ್ನ ಫಸ್ಟ್ ಬರೆದು ಆಮೇಲೆ ಏರಿಕೆ ಕ್ರಮದಲ್ಲಿ ಬರಿತಾ ಹೋತಪ್ಪ ಅಂದ್ರೆ ಇದು ತಪ್ಪಾದಂತಹ ಆನ್ಸರ್ ಆಗುತ್ತೆ. ಆಪ್ಷನ್ ಅಲ್ಲಿ ಇದು ಕೂಡ ಇರುತ್ತೆ, 0 4 9 ಕೂಡ ಇರುತ್ತೆ. ಹೌದಾ? Smallest ನಂಬರ್ ಯಾವ್ದಂದ್ರೆ ಇದಕ್ಕೆ ಟಿಕ್ ಮಾಡ್ಬಿಡ್ತೀರಿ. ಅಲ್ಲ, ಇದು ಏನಂದ್ರೆ 2 ಅಂಕಿಯ ಚಿಕ್ಕ ಸಂಖ್ಯೆ ಆಗುತ್ತೆ. ಹೌದಾ? ಇದು 0ಗೆ ಬೆಲೆ ಇರುವುದಿಲ್ಲ. ಹಾಗಾಗಿ ಏನಪ್ಪಾ ಅಂತಂದ್ರೆ ನಾವು ಈ ಚಿಕ್ಕ ಸಂಖ್ಯೆಯನ್ನ ಬರೀರಿ ಅಂದಾಗ 0ಗಿಂತ ಸ್ವಲ್ಪ ದೊಡ್ಡದು ಯಾವ್ದು ಬರುತ್ತೆ ಅದನ್ನ ಬರ್ಕೋಬೇಕು. 4 ಬರೆದ್ವಿ, ಆಮೇಲೆ ಏನ್ ಮಾಡ್ಬೇಕು? 0ಯನ್ನ ಬರ್ಕೊಂಡು ಆಮೇಲೆ ಏನ್ ಮಾಡ್ಬೇಕು? 4ಕ್ಕಿಂತ ಅಂದ್ರೆ ಈ ಸಂಖ್ಯೆಗಿಂತ ದೊಡ್ಡದು ಯಾವ್ದೈತಿ ಅದನ್ನ ಬರಿಬೇಕು. ಅಂದ್ರೆ ಯಾವಾಗಲೂ ನಾವು ಚಿಕ್ಕ ಸಂಖ್ಯೆಯನ್ನ ಕೇಳಿದಾಗ 0ಯನ್ನ ಮೊದಲು ಬರಿಬಾರ್ದು, ಆಮೇಲೆ 0ಯನ್ನ ಬರಿಬೇಕು. 0ಗಿಂತ ಸ್ವಲ್ಪ ಚಿಕ್ಕದಿರುವ ಸಂಖ್ಯೆಯನ್ನ ಬರ್ಕೊಂಡು ಆಮೇಲೆ ಏನ್ ಮಾಡ್ಬೇಕು? ಏರಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕು. ಈ ರೀತಿ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ ಯಾವುದು ಅಂತಂದು ಪರೀಕ್ಷೆಯಲ್ಲಿ ಕೇಳ್ತಾನೆ. ಒಂದು ಕೇಳ್ತಾನೆ Smallest ನಂಬರ್ ಯಾವುದು ಮತ್ತು ಗ್ರೇಟೆಸ್ಟ್ ನಂಬರ್ ಯಾವುದು ಅಂತ ಕೇಳ್ತಾನೆ ಒಂದು ಪ್ರಶ್ನೆ. ಇನ್ನು ಮುಂದುವರೆದು ಕೇಳೋದೇನಪ್ಪ ಅಂದ್ರೆ ನೋಡ್ರಿ, ಈ ಸ್ಮಾಲೆಸ್ಟ್ ಮತ್ತು ಗ್ರೇಟೆಸ್ಟ್ ನಂಬರ್ ಅನ್ನ ಸಮ್ ಕೇಳ್ತಾನೆ, ಅಂದ್ರೆ ಮೊತ್ತ ಏನು ಅಂತ ಕೇಳ್ತಾನೆ. ಹೌದಾ? ನೋಡ್ರಿ, ಏನಂತ ಪ್ರಶ್ನೆಯನ್ನ ಕೇಳ್ತಾನೆ ಅಂತಂದ್ರೆ ನೋಡ್ರಿ, 4, 0 ಮತ್ತು 9 ಅಂಕಿಗಳಿಂದ ರಚಿಸಬಹುದಾದ ಅತಿ ಚಿಕ್ಕ ಮತ್ತು ಅತಿ ಅತಿ ದೊಡ್ಡ ಸಂಖ್ಯೆಗಳ ಮೊತ್ತ ಏನು ಅಂತ ಕೇಳ್ತಾನೆ. ಮೊತ್ತ ಅಂದಾಗ ಏನ್ ಮಾಡೋದು ನಾವು? ಕೂಡಿಸ್ಬೇಕು. ಎಷ್ಟು? 9 4 0 4 0 9. ಹೌದಾ? ಎಷ್ಟು? 9 4, ಹೌದಾ? ಎಷ್ಟು? 9 3 ಎಷ್ಟು? 13. ಹೌದಾ? ಈ ರೀತಿಯಾಗಿ ಮೊತ್ತ ಏನು ಅಂತ ಕೇಳ್ತಾನೆ. ಮತ್ತು ಇನ್ನೊಂದು ಪ್ರಶ್ನೆ ಮುಂದುವರೆದು ಏನಂತ ಕೇಳ್ತಾನೆ ಅಂತಂದ್ರೆ ಅತಿ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ ಏನು ಅಂತ ಕೇಳ್ತಾನೆ. ವ್ಯತ್ಯಾಸ ಅಂತಾಗೆ ದೊಡ್ಡ ಸಂಖ್ಯೆ ಬರ್ಕೊ, 9 4 0, ನೆಕ್ಸ್ಟ್ 4 0 9. ಹೌದಾ? ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ ಅಂತ ಕೇಳ್ತಾನೆ. ಹೌದಾ? 3 ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ. ಹೌದಾ? 10ರಾಗ 9 1, ಕೈಲ ಬಂತು 1, ಎಷ್ಟು? 4ರಾಗ 1 ಎಷ್ಟು? 3. ಹೌದಾ? ನೆಕ್ಸ್ಟ್ 9ರಾಗ 4 ಹೋದ್ರೆ ಎಷ್ಟು? 5. ಹೌದಾ? ಈ ರೀತಿಯಾದ ವ್ಯತ್ಯಾಸವನ್ನ ಕೇಳ್ಬೋದು ಮತ್ತು ಏನಂದ್ರೆ ಮೊತ್ತ ಅಂತಾನು ಕೇಳಬಹುದು. ಹೌದಾ? ಈ ರೀತಿಯಾಗಿ ಅಂದ್ರೆ ಒಂದು ಟೈಪ್ ಈ ತರ ಲೆಕ್ಕ ಕೇಳ್ತಾನೆ, Smallest ನಂಬರ್ ಯಾವ್ದಂತ ಕೇಳ್ತಾನೆ, ಬಿಗ್ಗೆಸ್ಟ್ ನಂಬರ್ ಯಾವ್ದಂತ ಕೇಳ್ತಾನೆ. ಇಲ್ಲಿ ಎರಡೂ ಸಂಖ್ಯೆಗಳ ಮೊತ್ತ ಏನು ಅಂತ ಕೇಳ್ಬೋದು ಒಂದು ಪ್ರಶ್ನೆನ, ಇಲ್ಲ ಎರಡೂ ಸಂಖ್ಯೆಗಳ ವ್ಯತ್ಯಾಸ ಏನು ಅಂತಾನು ಕೇಳ್ಬೋದು ಪ್ರಶ್ನೆನ. ಹೌದಾ? ಮತ್ತೆ ಈ ಪ್ರಶ್ನೆಗಳನ್ನ ಬಿಟ್ಟು ಮತ್ತೆ ಯಾವ ಪ್ರಶ್ನೆಯನ್ನ ಕೇಳ್ಬೋದು ಸರ್ ಅಂತಂದ್ರೆ ನೋಡ್ರಿ, ಇನ್ನೊಂದು ಇಂಪಾರ್ಟೆಂಟ್ ಆದ ಪ್ರಶ್ನೆ ಇದೆ. ಆ ಪ್ರಶ್ನೆಯನ್ನ ನಾನು ಅರೈಸ್ ಮಾಡ್ತಾ ಹೋಗ್ತೀನಿ, ನೀವು ಅದನ್ನ ಕೇಳ್ತಾ ಹೋಗ್ಬೇಕು. ನೋಡ್ರಿ, ಈಗ ನೋಡಿ, ಈಗ ಏನಂತ ಹೇಳ್ತಾನೆ, 0 ನೋಡ್ರಿ, 0, 4, 0 ಮತ್ತು 9 ಅಂಕಿಗಳಿಂದ ರಚಿಸಬಹುದಾದ, ನೋಡ್ರಿ, ರಚಿಸಬಹುದಾದ 5 ಅಂಕಿಯ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ ಅಂತ ಕೇಳ್ತಾನೆ. ಹೌದಾ? ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ ಅಂತ ಕೇಳ್ತಾನೆ. ಹೌದಾ? ಏನಂತ ಕೇಳ್ತಾನೆ? ದೊಡ್ಡ ಸಂಖ್ಯೆ ಅಂತ ಕೇಳ್ತಾನೆ. ದೊಡ್ಡ ಸಂಖ್ಯೆ ಅಂತ ಕೇಳ್ತಾನೆ. ಎಷ್ಟು ಅಂಕಿಯ? 5 ಅಂಕಿಯ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆ ಏನು, ಯಾವುದು ಅಂತ ಕೇಳ್ತಾನೆ. ಅವಾಗ ಯಾವ ರೀತಿ ಮಾಡೋದು? ನೋಡಿ ಈಗ, ಈಗ ಇಲ್ಲಿ Smallest ನಂಬರ್ ಬರ್ಕೊಂಡಿರಿ ಮತ್ತು ಬಿಗ್ಗೆಸ್ಟ್ ನಂಬರ್ ಬರ್ಕೊಂಡಿರಿ. ನೋಡ್ರಿ, ಈಗ 5 ಅಂಕಿ ಅಂದ್ರೆ ಕೊಟ್ಟಿರೋದೆಷ್ಟು? 3 ಸಂಖ್ಯೆ, 3 ಅಂಕಿಗಳನ್ನ. ಹೌದಾ? ಫಸ್ಟ್ 9 ಬರ್ಕೊಂಬಿಡ್ರಿ. ಆಮೇಲೆ ಅದಕ್ಕಿಂತ ಸ್ವಲ್ಪ ಚಿಕ್ಕದು ಯಾವುದು? 4. ಹೌದಾ? 2 ಅಂಕಿ ಅದು. ಇನ್ನೊಂದು ಐತಿ 3 ಅದು. ಮತ್ತೆ ಇನ್ನೂ 2 ಅಂಕಿ ಅದ, ಅವುಗಳನ್ನ ಏನ್ ಮಾಡ್ಕೊಂಬಿಡ್ರಿ? 0 0 ಅಂತ ತಗೊಂಬಿಡ್ರಿ. ಇದು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಆಯ್ತು. ಹೌದಾ? ನೆಕ್ಸ್ಟ್ ಈಗ ಇದನ್ನ Smallest ನಂಬರ್ ಬರೀ. 5 ಅಂಕಿಯ Smallest ನಂಬರ್ ಅಂತಂದಾಗ ಏನ್ ಮಾಡ್ಬೇಕು? ಫಸ್ಟ್ ಏನ್ ಮಾಡೋದು? 4 ಬರ್ಕೋಬೇಕು. ಹೌದಾ? 0 ಫಸ್ಟ್ ತಗೋಬಾರ್ದು. 5 ಅಂಕಿಯ ಚಿಕ್ಕ ಸಂಖ್ಯೆ ಅಂತ ಹೇಳಿ 5 ಬರ್ಕೊಂಡ್ಮೇಲೆ ಇಲ್ಲಿ ಎಷ್ಟು 0 ಅದಾವು? 3 0 ಅದಾವು ಬರ್ಕೊಂಬಿಡ್ರಿ. ಹೌದಾ? 3 0 ಅದಾವು ಬರ್ಕೊಂಬಿಡ್ರಿ. ಹೌದಾ? ಎಷ್ಟು? 3 0 ಅದಾವು. ಹೌದಾ? 1 2 3 4, ಇನ್ನೊಂದು ಯಾವ್ದೈತಿ? 9 ಐತಿ. ಹೌದಾ? 1 2 3 4 5, 1 2 3 4 5. ಹೌದಾ? ಇದು ನೋಡ್ರಿ 5 ಅಂಕಿಯ ಚಿಕ್ಕ ಸಂಖ್ಯೆ ಆಯ್ತು, ಇದು 5 ಅಂಕಿಯ ದೊಡ್ಡ ಸಂಖ್ಯೆ ಆಯ್ತು. ನೋಡ್ರಿ ಇಲ್ಲಿ ಕೊಟ್ಟಿರೋದೆಷ್ಟು? 3 ಅಂಕಿಗಳನ್ನ. ಅವನು ಕೇಳಿದ್ದೇನು? Smallest 5 ಅಂಕಿಯ ಚಿಕ್ಕ ಸಂಖ್ಯೆ, 5 ಅಂಕಿಯ ದೊಡ್ಡ ಸಂಖ್ಯೆ ಅಂದಾಗ ನಾವು ಏನ್ ಮಾಡ್ಬೇಕು? 0ಯನ್ನ ಹಾಕಿ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯನ್ನಾಗಿ ನಾವು ಬರಿಬೇಕಾಗುತ್ತೆ. ಮತ್ತೆ ಮುಂದುವರೆದು ಏನು ಕೇಳ್ಬೋದು ಇದ್ರ ಮೇಲೆ? ನೋಡ್ರಿ, 4 0 9 ಅಂಕಿಗಳಿಂದ ರಚಿಸಬಹುದಾದ 5 ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಗಳ ಮೊತ್ತ ಏನು ಅಂತ ಕೇಳ್ಬೋದು. ನೆಕ್ಸ್ಟ್ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ ಅಂತ ಏನು ಕೇಳ್ಬೋದು? 5 ಅಂಕಿಯ ವ್ಯತ್ಯಾಸ. ಹೌದಾ? ಈ ರೀತಿಯಾದ ಏನಂತಂದ್ರೆ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಗಳ ಮೇಲೆ ನಿಮಗೆ ಪರೀಕ್ಷೆಯಲ್ಲಿ ಒಂದು ಅಂಕ ಕೇಳೇ ಕೇಳ್ತಾನೆ. ಹಾಗಾಗಿ ಏನಂದ್ರೆ ಈ ಪ್ರಶ್ನೆಗೆ ಎಲ್ಲರೂ ಕೂಡ ಉತ್ತರವನ್ನ ನೀಡಿ, ಎಲ್ಲರೂ ಏನಂತಂದ್ರೆ ಒಂದು ಪ್ರಶ್ನೆಗೆ ಒಂದು ಮಾರ್ಕ್ಸ್ ಅನ್ನ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಚಾಪ್ಟರ್ನೊಂದಿಗೆ ಮತ್ತೊಂದು ಲೆಕ್ಕದೊಂದಿಗೆ ಎಲ್ಲರೂ ಸಿಗೋಣ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಎಲ್ಲರಿಗೂ ಗುಡ್ ಲಕ್.